ನಿಮ್ಮಲ್ಲೇನಾದ್ರೂ ಆತ್ಮವಿಶ್ವಾಸ ಕುಗ್ಗಿ ಹೋಗಿದ್ರೆ, ಜೀವನವೇ ಬೇಡ ಎಂಬ ನಿರ್ಧಾರ ತಗೊಂಡಿದ್ರೆ, ಹಾಗೆ ಅವಮಾನ ಹತಾಶೆ ತುಂಬ ಕಾಡ್ತಾ ಇದ್ರೆ ಈ ಮಾತುಗಳನ್ನ ಒಂದು ಬಾರಿಯಾದ್ರೂ ನೀವು ಕೇಳಲೇಬೇಕು. ಬದುಕು ಅನ್ನೋದು ತುಂಬ ಕಷ್ಟ ನಿಜ, ಆದ್ರೆ ಕಷ್ಟಕರವಾದ ಜೀವನವನ್ನ ಹೇಗೆ ಸುಲಭ ರೀತಿಯಲ್ಲಿ ಬದುಕೋದು ಎಂಬ ಮಾರ್ಗವನ್ನ ನಾವು ಕಂಡುಕೊಳ್ಳೇಬೇಕು. ನಮ್ಮ ಬದುಕಿಗೆ ಬೇರೆ ಯಾರು ಕೂಡ ಜವಾಬ್ದಾರರಲ್ಲ, ನಮ್ಮ ಬದುಕಿಗೆ ನಾವೇ ಜವಾಬ್ದಾರರು. ಬದುಕಿನ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರನ ನೀವೇನಾದ್ರೂ ಹುಡುಕ್ತಾ ಇದ್ರೆ ಅದಕ್ಕೆ ಉತ್ತರ ಕೊಡೋ ಪ್ರಯತ್ನ ನಾನಿವತ್ತು ಮಾಡ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ, ಸೋತ ಮನಸ್ಸಿಗೆ ಕೆಲವೊಂದು ಸಾಂತ್ವನದ ನುಡಿಗಳನ್ನ ಕೇಳೋಣ. ನಿಮ್ಮಲ್ಲಿ ಆತ್ಮವಿಶ್ವಾಸ ಎಷ್ಟೇ ಇದ್ರೂ ಕೂಡ ನಾನು ಸೋತ್ರೆ ಏನ್ ಮಾಡೋದು ಎಂಬ ಅಭದ್ರತೆಯ ಭಯ ನಿಮ್ಮ ಗೆಲುವನ್ನ ಹಳ್ಳ ಹಿಡಿಯುವಂತೆ ಮಾಡುತ್ತೆ. ನಿಮ್ಮ ಬದುಕಿನ ಪ್ರತಿ ಹಂತದಲ್ಲಿ ನೆಗೆಟಿವ್ ಆಗಿ ಮಾತಾಡೋರು ಇದ್ದೇ ಇರ್ತಾರೆ. ನೀವೇನಾದರೂ ಸಾಧಿಸಲು ಹೊರಟಾಗ ಅಪಶಕುನದಂತೆ ನಿಮ್ಮ ಹಿತೈಷಿಗಳೇ ಅಡ್ಡಿಯಾಗ್ತಾರೆ. ನೋಡಿ, ಆಕಾಶವೇ ತಲೆ ಕೆಳಗಾದ್ರೂ ನೀವು ಮಾತ್ರ ಧೈರ್ಯ ಕಳ್ಕೋಬೇಡಿ, ನಿಮ್ಮ ಅಚಲವಾದ ನಂಬಿಕೆ ಕಳ್ಕೋಬೇಡಿ. ಇಲ್ಲಿ ಗೆಲುವಿಗಿಂತ ಬೇರಾವುದು ಕೂಡ ಮುಖ್ಯವಲ್ಲ ಅನ್ನೋದು ನಿಮಗೆ ಗೊತ್ತಿರಲೇಬೇಕು. ನೋಡಿ, ಸೋಲಿಗೆ ನೀವು ಯಾವತ್ತೂ ಹೆದರಬೇಡಿ. ಸೋಲಿನ ಅನುಭವ ಆಗದೆ ಪ್ರಪಂಚದಲ್ಲಿ ಗೆದ್ದವರು ಯಾರು ಕೂಡ ಇಲ್ಲ. ಇದನ್ನ ಯಾವತ್ತೂ ನೆನಪಲ್ಲಿಟ್ಕೊಳ್ಳಿ. ನೀವು ಗೆಲುವಿನ ದಾರಿಲಿ ಹೋಗ್ತಾ ಇದ್ದೀರಿ ಅಂದ್ರೆ ಸೋಲನ್ನ ಎದುರಿಸಲು ರೆಡಿ ಇರಲೇಬೇಕು. ಈ ಪ್ರಪಂಚದ ಎಷ್ಟೋ ಸಕ್ಸಸ್ಫುಲ್ ವ್ಯಕ್ತಿಗಳಿಗೆ ಈ ಸೋಲು ಅನ್ನೋದು ಒಮ್ಮೆಯಾದ್ರೂ ಏಟು ಕೊಟ್ಟು ಹೋಗಿರುತ್ತೆ. ಸೋಲು, ಈ ಸೋಲಿನ ಮನೆಯ ಹೊಸ್ತಿಲು ದಾಟಿದಾಗ್ಲೇ ಮುಂದೆ ಗೆಲುವಿನ ಅರಮನೆಯ ಬಾಗಿಲು ತೆರೆಯೋದು. ಈ ಸತ್ಯ ಗೊತ್ತಿಲ್ಲದೆ ಎಷ್ಟೋ ಜನ ಚಿಕ್ಕ ಸೋಲಿಗೆ ಹೆದರಿ ಪ್ರಯತ್ನವನ್ನೇ ನಿಲ್ಲಿಸಿಬಿಡ್ತಾರೆ. ನೋಡಿ, ನಾವು ಪಡೆಯೋ ಪ್ರತಿಯೊಂದು ಸೋಲು ಕೂಡ ನಮ್ಮ ಬದುಕಿನ ದೃಷ್ಟಿಕೋನವನ್ನೇ ಬದಲಾಯಿಸಿಬಿಡುತ್ತೆ. ಜಗತ್ತಿನ ಯಾವ ಶಾಲಾ ಕಾಲೇಜುಗಳು ಕೂಡ ಕಲಿಸದ ಪಾಠವನ್ನ ಈ ಸೋಲೆಂಬುದು ಕಲಿಸುತ್ತೆ. ನೀವು ಗೆದ್ದಾಗ ಎಲ್ಲರೂ ಕೂಡ ನಿಮ್ಮವರೇ ಆಗಿರ್ತಾರೆ. ಆದ್ರೆ ಒಂದು ಸಲ ಸೋತು ನೋಡಿ, ಆಗ ನಿಮಗೆ ಅರ್ಥವಾಗುತ್ತೆ ನಿಜವಾಗಿಯೂ ನಿಮ್ಮವರು ಯಾರು ಅಂತ. ನಾವು ಒಂದು ದೊಡ್ಡ ಸೋಲನ್ನ ದಾಟಿ ಮತ್ತೊಂದು ಗೆಲುವನ್ನ ಪಡೆಯೋದು ಅಷ್ಟೊಂದು ಸುಲಭದ ಮಾತಲ್ಲ. ನೋಡಿ, ಒಂದೇ ಒಂದು ಸೋಲಿಗೆ ಹೆದರಿ ತನ್ನ ಇಡೀ ಬದುಕನ್ನೇ ಹಾಳು ಮಾಡಿಕೊಂಡವರು ಈ ಪ್ರಪಂಚದಲ್ಲಿ ಎಷ್ಟೋ ಜನರಿದ್ದಾರೆ. ಹಾಗೆ ಸಾವಿರಾರು ಸೋಲುಗಳ ನಂತರವೂ ಕೂಡ ಒಂದು ಅದ್ಭುತವಾದ ಯಶಸ್ಸನ್ನು ಕಂಡ ಮಹಾನ್ ವ್ಯಕ್ತಿಗಳು ಕೂಡ ಇದ್ದಾರೆ. ನಿಮ್ಮ ಬದುಕಲ್ಲಿ ಸೋಲು ಗೆಲುವು ಏನೇ ಇರಲಿ, ಅವುಗಳಿಗೆ ತಲೆ ಕೆಡಿಸಿಕೊಳ್ಳದೆ ನಿಮ್ಮ ಆತ್ಮವಿಶ್ವಾಸವನ್ನ ನಂಬಿ ಮುಂದೆ ಹೋದ್ರೆ ಮಾತ್ರ ನೀವು ಏನನ್ನಾದ್ರೂ ಸಾಧಿಸಲು ಸಾಧ್ಯ. ಅವಮಾನಗಳಿಗೆ ಯಾವತ್ತೂ ಕೂಡ ಹೆದರಬೇಡಿ. ನಿಜ ಹೇಳ್ಬೇಕಂದ್ರೆ ಜನರು ನಿಮ್ಮನ್ನ ಯಾವ ರೀತಿ ಅವಮಾನಿಸ್ತಾರೆ, ನಿಮ್ಮ ಶಕ್ತಿ ಸಾಮರ್ಥ್ಯವನ್ನ ಅನುಮಾನಿಸ್ತಾರೆ, ನೀವು ಕೆಲಸಕ್ಕೆ ಬಾರದವರು ಎಂದು ಹೇಳಿಬಿಡ್ತಾರೆ, ನಿಮ್ಮಿಂದ ಏನು ಮಾಡೋಕೆ ಆಗಲ್ಲ ಅಂತ ವಾದಿಸ್ತಾರೆ. ನೋಡಿ, ಯಶಸ್ಸು ಪಡೆಯಲು ಹೊರಟ ಪ್ರತಿಯೊಬ್ಬರು ಕೂಡ ನೆನಪಲ್ಲಿ ಇಟ್ಕೊಳ್ಳೇಬೇಕಾದ ವಿಚಾರ ಅಂದ್ರೆ, ನಿಮ್ಮ ಪ್ರಯತ್ನದಲ್ಲಿ ಪ್ರಾಮಾಣಿಕತೆ ಇದ್ರೆ, ನಿಮ್ಮ ಪ್ರಯತ್ನದಲ್ಲಿ ಸಂಕಲ್ಪ ಇದ್ರೆ, ನಿಮ್ಮ ಪ್ರಯತ್ನದಲ್ಲಿ ನಿಯತ್ತು ಅಂತ ಏನಾದ್ರೂ ಇದ್ರೆ, ಹಾಗೆ ನಿಮಗೆ ಗುರಿಯ ಬಗ್ಗೆ ಕ್ಲಾರಿಟಿ ಇದ್ರೆ ಯಾರಿಂದಲೂ ನಿಮ್ಮ ಗೆಲುವನ್ನ ತಡೆಯೋಕೆ ಆಗೋದಿಲ್ಲ. ನೆನಪಲ್ಲಿಟ್ಕೊಳ್ಳಿ. ಗೆಲುವಿನ ಸೀಕ್ರೆಟ್ ಏನು ಅಂತ ಕೇಳಿದ್ರೆ ಸ್ಮಾರ್ಟ್ ವರ್ಕ್ ಅಲ್ಲ, ಪರಿಶ್ರಮನೂ ಅಲ್ಲ, ಬದಲಾಗಿ ನಾನು ಆ ಕೆಲಸ ಮಾಡಿದ್ರೆ ಯಾರು ಏನ್ ಅನ್ಕೊಳ್ತಾರೋ ಏನೋ ಅನ್ನೋ ಒಂದು ರೋಗ.
ಈ ಮನಸ್ಥಿತಿಯಿಂದ ಹೊರಬರೋದೇ ಸಕ್ಸಸ್ನ ಸೀಕ್ರೆಟ್ ಆಗಿದೆ. ನೀವು ಮಾಡೋ ಕೆಲಸದಲ್ಲಿ ನಿಮಗೆ ಸಹಿಸಲಾಗದಷ್ಟು ಅವಮಾನ ಆಗ್ಬೋದು, ಹೇಳಿಕೊಳ್ಳಲಾಗದಷ್ಟು ನೋವಾಗ್ಬೋದು. ಆದ್ರೆ ನೀವು ಯಾವತ್ತೂ ಕೂಡ ತಾಳ್ಮೆ ಕಳ್ಕೋಬೇಡಿ. ಒಂದು ದಿನ ಅಂತ ಬರುತ್ತೆ, ಅವತ್ತು ನಿಮ್ಮ ಯಶಸ್ಸನ್ನ ನೋಡಿ ನಿಮ್ಮ ಶತ್ರುಗಳು ನಿದ್ದೆ ಮಾಡೋದಿಲ್ಲ. ಆ ದಿನದವರೆಗೂ ನೀವು ತಾಳ್ಮೆಯಿಂದ ಕಾಯ್ಬೇಕು. ಒಂದು ಚಿಕ್ಕ ಕತೆ ಹೇಳ್ತೀನಿ. ಅವಳ ಹೆಸರು ಓಪ್ರಾ ವಿನ್ಫ್ರೆ. ತನ್ನ 9ನೇ ವಯಸ್ಸಿನಲ್ಲೇ ಚಿಕ್ಕಪ್ಪರಿಂದ, ತನ್ನ ಅಣ್ಣಂದಿರಿಂದ ಹಾಗೆ ಸ್ನೇಹಿತರಿಂದ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗ್ತಾಳೆ. ಅವಳು 14ನೇ ವಯಸ್ಸಿನಲ್ಲಿ ಗರ್ಭವತಿ ಆಗ್ತಾಳೆ. ಅದರ ಪರಿಣಾಮ ಒಂದು ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ. ಹದಿಹರೆಯದ ವಯಸ್ಸಿನಲ್ಲಿ ಜನ್ಮ ಕೊಟ್ಟ ಕಾರಣ ಆ ಹುಟ್ಟಿದ ಮಗು ಸತ್ತು ಹೋಗುತ್ತೆ. ಅವಳು 14ನೇ ವಯಸ್ಸಿನಲ್ಲಿ ಪಡಬಾರದಷ್ಟು ಕಷ್ಟಪಟ್ಟು ಬೆಳೀತಾಳೆ. ಕೊನೆಗೆ ತನ್ನ ಮನೆಯಿಂದಲೇ ಹೊರಹಾಕಲ್ಪಟ್ಟು ಊಟಕ್ಕಾಗಿ ಬೀದಿ ಬೀದಿ ಅಲಿತಾಳೆ. ಹಾಗೆ ತನ್ನ ಬದುಕನ್ನ ಸಾಗಿಸಲು ಹರಸಾಹಸ ಪಡ್ತಾಳೆ. ಕೊನೆಗೆ ಒಂದು ಸುದ್ದಿವಾಹಿನಿಯಲ್ಲಿ ಕೆಲಸ ಪಡ್ಕೊಳ್ತಾಳೆ. ಅದು ಅವಳನ್ಕೊಂಡಂತೆ ಸುಲಭದ ಕೆಲಸವಾಗಿರ್ಲಿಲ್ಲ. ಸುದ್ದಿವಾಹಿನಿಯ ಮುಖ್ಯಸ್ಥರು ಒಮ್ಮೆ ಓಪ್ರಾಳನ್ನ ಕರೆದು, ನೀನು ಈ ಕೆಲಸಕ್ಕೆ ಅನ್ಫಿಟ್ ಆಗಿದೆಯಾ ಎಂದು ಹೇಳಿ ಆ ಕೆಲಸದಿಂದ ಹೊರ ಹಾಕ್ತಾರೆ. ಅವಳಿಗೆ ಸಹಿಸಲಾಗದಷ್ಟು ಅವಮಾನವಾದ್ರೂ ಕೂಡ ಅವಳು ಮಾತ್ರ ಛಲ ಬಿಡೋದಿಲ್ಲ. ಚಿಕಾಗೋ ನಗರಕ್ಕೆ ಬರ್ತಾಳೆ. ಹಾಗೆ I am Chicago ಅನ್ನೋ ಕಾರ್ಯಕ್ರಮವನ್ನ ನಿರೂಪಣೆ ಮಾಡ್ತಾಳೆ. ಕೆಲವೇ ಕೆಲವು ದಿನಗಳಲ್ಲಿ ಆ ಕಾರ್ಯಕ್ರಮ ಅಮೆರಿಕದಲ್ಲೇ ನಂಬರ್ 1 ಶೋ ಆಗಿ ಪ್ರಸಿದ್ಧಿಯಾಗುತ್ತೆ. ನಂತರ ಆ ಶೋಗೆ the Oprah Winfrey show ಎಂದು ಹೆಸರಿಡಲಾಗುತ್ತೆ. ನೋಡಿ, ಬದುಕಲ್ಲಿ ಅವಮಾನ ನೋವು ಮುಖ್ಯವಾದ್ರೂ ಕೂಡ ಕೊನೆಗೆ ಸಿಗುವಂತಹ ಸನ್ಮಾನ ಇದೆಯಲ್ಲ, ಅದು ಎಲ್ಲವನ್ನ ಮರೆಸಿ ಬಿಡುತ್ತೆ. ಜೀವನದಲ್ಲಿ ನಮಗೆ ಎರಡು ಆಯ್ಕೆಗಳಿರ್ತವೆ. ಒಂದು ಒಪ್ಪಿಗೆ, ಹಾಗೆ ಎರಡನೇದು ಬದಲಾವಣೆ. ನಾವು ಯಾವುದನ್ನ ಬದಲಾಯಿಸಲು ಸಾಧ್ಯವಿಲ್ಲವೋ ಅದನ್ನ ಒಪ್ಕೋಬೇಕು. ಹಾಗೆ ಯಾವುದನ್ನ ಒಪ್ಕೊಳ್ಳಲು ಸಾಧ್ಯವಿಲ್ಲವೋ ಅದನ್ನ ನಾವೇ ಬದಲಾಯಿಸಬೇಕು. ತುಂಬಾ ಕಷ್ಟಗಳನ್ನ ತಡ್ಕೊಳ್ಳೋ ಸಾಮರ್ಥ್ಯ ಎಲ್ಲರಲ್ಲೂ ಒಂದೇ ತರ ಇರಲ್ಲ, ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿ ಇರುತ್ತೆ. ನೋಡಿ, ನಮಗೆ ಮುಖ್ಯವಲ್ಲದ ಕಷ್ಟಗಳು ಕೆಲವರಿಗೆ ತುಂಬಾನೇ ಮುಖ್ಯವಾಗಿರುತ್ತೆ. ಹಾಗೆ ನಮಗೆ ಮುಖ್ಯವಾದ ವಿಷಯಗಳು ಅಥವಾ ಕಷ್ಟಗಳು ಕೆಲವರಿಗೆ ಸಾಮಾನ್ಯವಾಗಿರುತ್ತೆ. ಎಕ್ಸಾಂಪಲ್ ಆಗಿ ಹೇಳೋದಾದ್ರೆ, ಅಪ್ಪ ಬೈದ್ರು ಅಂತ ಕಣ್ಣೀರು ಹಾಕೋ ಹುಡುಗಿಗೆ ಕಂಪನಿಯ ವರ್ಕಲ್ಲಿ ಅವರ ಬಾಸ್ ಬೈಯೋ ಬೈಗುಳಗಳು ಅಷ್ಟೊಂದು ಮುಖ್ಯ ಅಂತ ಅನ್ಸಲ್ಲ. ಹಾಗೆ ಚೆನ್ನಾಗಿ ಓದು ಅಂತ ಪದೇ ಪದೇ ಬೈಯೋ ಅಮ್ಮನ ಮಾತಿಗೆ ಕೋಪಿಸಿಕೊಳ್ಳೋ ಮಗ ಮುಂದೆ ಓದಿ ಜಾಬ್ ಸಿಗದೆ ಬೀದಿ ಬೀದಿ ಅಲೆಯುವಾಗ ಅದರ ಕಷ್ಟ ಅವನಿಗೆ ಕಷ್ಟ ಅಂತ ಅನ್ನಿಸೋದೇ ಇಲ್ಲ. ಕಷ್ಟ ಕಷ್ಟ ಕಷ್ಟ, ಈ ಕಷ್ಟಗಳು ನಮಗೆ ಮಾತ್ರ ಬರ್ತಾವ? ನಿಜವಾಗಿಯೂ ಈ ಕಷ್ಟಗಳು ಅವೇ ಆಗಿ ಬರ್ತಾವ ಅಥವಾ ನಾವೇ ಸೃಷ್ಟಿ ಮಾಡ್ಕೊಳ್ತೀವ ಅಂತ ಒಂದು ಸಲ ಯೋಚಿಸಿದ್ರೆ ಈ ಕಷ್ಟಗಳನ್ನ ನಮ್ಮ ಮನಸ್ಸಿನಲ್ಲಿ ನಾವೇ ಸೃಷ್ಟಿ ಮಾಡ್ಕೊಳ್ಳೋದು. ನೋಡಿ, ತಾನು ಇಷ್ಟಪಟ್ಟ ಹುಡುಗ ಸರಿಯಾದ ಸಮಯಕ್ಕೆ ಫೋನ್ ಮಾಡ್ಲಿಲ್ಲ ಅಂತ ದುಃಖ ಪಡ್ತಿರೋ ಹುಡುಗಿಗೆ ಅಪ್ಪ ಅಮ್ಮ ಯಾರೂ ಇಲ್ಲದೆ, ತಿನ್ನಲು ಗತಿ ಇಲ್ಲದೆ ಮನೆಯ ಯಾವುದೋ ಮೂಲೆಯಲ್ಲಿ ಕಣ್ಣೀರಿಡ್ತಿರುವ ಆ ಹುಡುಗಿಯ ಕಷ್ಟವನ್ನ ಒಂದು ಸಲ ತೋರಿಸಿ. ಪ್ರೀತಿಸಿದ ಹುಡುಗಿ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಸೂಸೈಡ್ ಮಾಡ್ಕೊಳ್ಳೋ ಹುಡುಗನಿಗೆ ತನ್ನ ಮಗನಿಗೋಸ್ಕರ ಕೂಲಿ ನಾಲಿ ಮಾಡಿ ಬೆಳಿಗ್ಗೆಯಿಂದ ಸಂಜೆವರೆಗೆ ಅಕ್ಕಿ ಮೂಟೆ ಹೊತ್ತು ಮಗನ ಕಾಲೇಜ್ ಫೀಸ್ ಕಟ್ತಾ ಇರೋ ಆ ಬಡಪಾಯಿ ಅಪ್ಪನನ್ನ ತೋರಿಸಿ.
ನೋಡಿ, ಈ ಪ್ರಪಂಚದಲ್ಲಿ ನಮಗೆ ಮಾತ್ರ ಕಷ್ಟ ಇದೆ ಅಂತ ಅನ್ಕೊಂಡ್ರೆ ನಮಗಿಂತಲೂ ತುಂಬ ಕಷ್ಟಪಡೋರು ತುಂಬ ಕಡೆ ಇದ್ದೇ ಇರ್ತಾರೆ. ಹಾಗಾಗಿ ಬೇರೆಯವ್ರಿಗಿಂತ ನನ್ನ ಬದುಕೆ ಮೇಲು ಅನ್ಕೊಂಡು ಸಮಾಧಾನದಿಂದ ಬದುಕನ್ನ ಕಳಿಬೇಕು. ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬರಲಿ, ಆದ್ರೆ ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಭರವಸೆ ಇರುವವರನ್ನ ಜಗತ್ತಿನ ಯಾವ ಶಕ್ತಿಯೂ ಸೋಲಿಸಲು ಸಾಧ್ಯವಾಗೋದಿಲ್ಲ. ನೀವು ಸತ್ಯವನ್ನ ಒಮ್ಮೆ ಕೆದಕಿದ್ರೆ ತುಂಬಾ ಉದಾಹರಣೆಗಳು, ಸಾಕಷ್ಟು ನಿದರ್ಶನಗಳು, ಸಕ್ಸಸ್ ವ್ಯಕ್ತಿಗಳ ಜೀವನ ಕಥೆಗಳು ನಮ್ಮನ್ನ ಸ್ಫೂರ್ತಿಗೊಳಿಸ್ತವೆ. ಗೆಲುವಿಗೆ ಇರೋದು ಒಂದೇ ದಾರಿ, ಅದುವೇ ನಿಮ್ಮಲ್ಲಿರೋ ಏಕಾಗ್ರತೆ ಹಾಗೆ ನಿಮ್ಮಲ್ಲಿರುವಂತಹ ನಿರಂತರ ಪರಿಶ್ರಮ. ನೀವು ಚಿಕ್ಕ ಸೋಲಿಗೆ ಹೆದರಿದ್ರೆ ದೊಡ್ಡದಾದ ಸಾಮ್ರಾಜ್ಯವನ್ನ ಕಟ್ಟುವಂತಹ ಅವಕಾಶವನ್ನ ಕಳ್ಕೊಳ್ತೀರಾ. ಚಿಕ್ಕ ಚಿಕ್ಕ ತಪ್ಪುಗಳನ್ನ ಮಾಡಿದ್ರೂ ಪರವಾಗಿಲ್ಲ, ಆ ತಪ್ಪುಗಳನ್ನ ಸರಿಪಡಿಸ್ಕೊಂಡಾಗ ಮಾತ್ರ ಜೀವನದಲ್ಲಿ ಮತ್ತೊಂದು ಹಂತಕ್ಕೆ ಹೋಗೋಕೆ ಸಾಧ್ಯವಾಗುತ್ತೆ. ಸೊ ನಿಮ್ಮ ಸಕ್ಸಸ್ಗೆ ನೀವೇ ಕಾರಣರು, ಬೇರಾರೂ ಅಲ್ಲ. ಹಾಗಾಗಿ ನಿಮ್ಮ ಭವಿಷ್ಯದ ಬಗ್ಗೆ ನಿಮಗೆ ಸ್ಪಷ್ಟತೆ ಇರಲಿ, ನೀವು ಹೋಗ್ತಾ ಇರೋ ದಾರಿಯ ಬಗ್ಗೆ ನಿಮಗೆ ಕ್ಲಾರಿಟಿ ಇರಲಿ, ಒಂದಲ್ಲ ಒಂದು ದಿನ ನಾನು ಗೆದ್ದೇ ಗೆಲ್ತೀನಿ ಅನ್ನೋ ನಂಬಿಕೆ ಇರಲಿ. ಒಂದು ಸಲ ಸೋತೆ ಅಂದ ಮಾತ್ರಕ್ಕೆ ನಿಮ್ಮ ಲೈಫೇ ಮುಗ್ದೋಯ್ತು ಅನ್ಕೋಬೇಡಿ. ನಿಮಗೆ ಸಿಗುವಂತಹ ಸಕ್ಸಸ್ ಸ್ವಲ್ಪ ದಿನ ಪೋಸ್ಟ್ಪೋನ್ ಆಗಿದೆ ಅಂತ ಅನ್ಕೊಳ್ಳಿ. ಇದರಿಂದ ಒಂದಲ್ಲ ಒಂದು ದಿನ ನಿಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಮುಂದಿನ ವಿಡಿಯೋದಲ್ಲೇ ಮತ್ತೆ ಸಿಗ್ತೀನಿ. ನಮಸ್ಕಾರ.